ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿ ಹಾಕ್ತೀವಿ, ಆ ವರದಿಗಳು ನೋಡ್ಬೋದು ಮತ್ತು ಹಲವಾರು ವಿಷಯಗಳ ವರದಿಗಳನ್ನು ತಾವು ಗಮನಿಸ್ಬೋದು ಅಂತೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಮತ್ತು ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವರಾದಂಥ ಆ, ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಆ, ಕಾರ್ಯಕ್ರಮದ ವರದಿಯನ್ನು ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡ ವರದಿಯನ್ನು ನಮ್ಮ ಸಚಿವರಾಗಿರೋದರಿಂದ ಅಥವಾ ನಮ್ಮ ಇಲಾಖೆ ಸಚಿವರಾಗಿರೋದ್ರಿಂದ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಇಲಾಖೆಯ ಮಾನ್ಯ ನಿರ್ದೇಶಕರು ಉಪಸ್ಥಿತರಿರುವ ಅವರು ಸಹಿತ ಈ ಒಂದು ಇಲಾಖೆಯ ಆ, ಪ- ಅಧಿಕಾರಿಗಳಾಗಿರೋದ್ರಿಂದ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ದಯವಿಟ್ಟು ಬಂಧುಗಳೇ, ತಾವೆಲ್ಲ ಗಮನಿಸಬೇಕು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ವಿನೂತನ ಕಾರ್ಯಕ್ರಮವಾದ ಮಕ್ಕಳಲ್ಲಿ ಅಪೌಷ್ಟಿಕತೆಯನ್ನು ನಿವಾರಿಸಲು ಸಮುದಾಯ ಆಧಾರಿತ ತೀವ್ರ ಅಪೌಷ್ಟಿಕ ಮಕ್ಕಳ ನಿರ್ವಹಣೆಯ ಯೋಜನೆ ಚಿಗುರು ಕಾರ್ಯಕ್ರಮಕ್ಕೆ ಚಾಲನೆ ಮಾನ್ಯ ಮೇಡಮರು ಕೊಟ್ಟರು. ಈ ಒಂದು ಚಾಲನೆ ಕೊಟ್ಟಂಥ ಆ, ಕಾರ್ಯಕ್ರಮ ಮಕ್ಕಳಲ್ಲಿ ಅಪೌಷ್ಟಿಕತೆಯನ್ನು ನಿವಾರಿಸಲು ಸಮುದಾಯ ಆಧಾರಿತ ತೀವ್ರ ಅಪೌಷ್ಟಿಕ ಮಕ್ಕಳ ನಿರ್ವಹಣೆ ಅಂದರೆ Community Based Management of Acute Malnourished C dash M M A M ಈ ಯೋಜನೆ ಭಾಗವಾಗಿದೆ. ಇದೇ ವೇಳೆ ಮ್, ಒಂದು ಸಾವಿರದ ತೊಂಬತ್ತೆಂಟು ಅಂದರೆ ಒನ್ ಜೀರೋ ನೈನ್ ಏಯ್ಟ್ ಇದು ಮಕ್ಕಳ ಸಹಾಯವಾಣಿಯಾಗಿದೆ. ಈ ಮತ್ತು ತುರ್ತು ಸಂದರ್ಭದಲ್ಲಿ ಮಕ್ಕಳಿಗೆ ಸಹಕಾರಿಯಾಗುವಂತೆ ಒನ್ ಒನ್ ಟೂ ಸಂಖ್ಯೆಯ ಮಕ್ಕಳ ಸಹಾಯವಾಣಿಯ ಪೋಸ್ಟರ್ಗಳನ್ನು ಸಹ ಈ ಒಂದು ಸಂದರ್ಭದಲ್ಲಿ ಮಾನ್ಯ ಸಚಿವರಾದಂಥ ಆ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ಆ, ನಮ್ಮ ಇಲಾಖೆ ನಿರ್ದೇಶಕರು ಮತ್ತು ಆ, ಕಾರ್ಯದರ್ಶಿಗಳಾದಂಥ ಪ್ರಧಾನ ಕಾರ್ಯದರ್ಶಿಗಳಾದಂಥ ಇವರು ಆ, ಬಿಡುಗಡೆ ಮಾಡಿದರು. ಈ ಒಂದು ಬಿಡುಗಡೆಗೊಳಿಸ್ತಕ್ಕಂಥ ವೇದಿಕೆ ಮೇಲೆ ಈ ಅಧಿಕಾರಿಗಳು ಯಾರ್ಯಾರಿದ್ದರು, ಉಪಸ್ಥಿತರಿದ್ದರು ಅಂದರೆ ಆ, ಈ ವೇಳೆ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಶ್ಯಾಮ್ಲಾ ಇಕ್ಬಾಲ್ ಮೇಡಮ್ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರ್ದೇಶಕರಾದ ಮಹೇಶ್ ಬಾಬು ಹಾಗೂ ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನಿರ್ದೇಶಕರಾದ ರಾಘವೇಂದ್ರ ಸರ್ ಅವರು ಮತ್ತು ಇಲಾಖೆಯ ಜಂಟಿ ನಿರ್ದೇಶಕರು ಹಾಗೂ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ಅವರಾದಂಥ ಶ್ರೀ ಬಿ ಎಚ್ ನಿಶ್ಚಲ್ ಇವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮತ್ತು ಯುನಿಸೆಫ್ನ ಕರ್ನಾಟಕ ಪ್ರತಿನಿಧಿ ಖ್ಯಾತಿ ತಿವಾರಿ ಸೇರಿದಂತೆ ಹಲವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ವರದಿ ಆ, ಮಾನ್ಯ ಸಚಿವರ ಆ, ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಂಥ ವರದಿಯನ್ನು ನಮ್ಮ ಇಲಾಖೆಯ ಸಚಿವರಾಗಿರೋ ಜೊತೆ ಇರುವುದರಿಂದ ಮತ್ತು ನಮ್ಮ ಇಲಾಖೆ ನಿರ್ದೇಶಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವುದರಿಂದ ಈ ಒಂದು ಕಾರ್ಯಕ್ರಮ ನಮ್ಮ ಇಲಾಖೆಗೂ ಮತ್ತು ಆ, ಈ- ಈ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಜೊತೆಗೆ ನಮ್ಮ ಇಲಾಖೆ ಇರೋದ್ರಿಂದ ಎರಡೂ ಇಲಾಖೆಯ ಕಾರ್ಯಕ್ರಮ ಅಂಥೇಳಿ ಈ ಒಂದು ವರದಿಯನ್ನು ತಮ್ಮ ಜೊತೆ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಈ ಒಂದು ಕಾರ್ಯಕ್ರಮದ ವರದಿ ಆ, ಮಾನ್ಯ ಮೇಡಮರ ಹಂಚಿಕೊಂಡಂಥ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾದಂಥ ಮತ್ತು ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಈ ಒಂದು ಸಾಮಾಜಿಕ ಜಾಲತಾಣದ ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ಒಂದು ವರದಿ ತಾವೆಲ್ಲ ಗಮನಿಸ್ಬೇಕಂತೇಳಿ, ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಮತ್ತು ಮಾನ್ಯ ಸಚಿವರ ಸಹಕಾರ ಇರಲಿ ಅಂತ ಹೇಳ್ಕೊಂಡು ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.